Guys, welcome to my channel. ಇವತ್ತು ನಾನು ಆರಿ ವರ್ಕ್ ಬಿಸ್ನೆಸ್ಸನ್ನು ಮನೆಯಲ್ಲೇ ಕೂತ್ಕೊಂಡು ಲೇಡೀಸ್ ಆಗಲಿ ಜೆಂಟ್ಸ್ ಆಗಲಿ ಹೇಗೆ ಸ್ಟಾರ್ಟ್ ಮಾಡು ಅಂತ ಹೇಳಿಕೊಡ್ತಿದ್ದೇನೆ. ಎಲ್ಲಿಂದ ಆರಿ ವರ್ಕ್ ಕಲಿಬೇಕು, ಎಲ್ಲಿಂದ ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು, ಕಸ್ಟಮರ್ಸ್ ಎಲ್ಲಿಂದ ತರಬೇಕು, ಎಷ್ಟು ಒಂದು ಬಜೆಟ್ ಬೇಕಾಗ್ತದೆ, ಎಲ್ಲಿ ಮಾಡ್ಬೋದು ಎಲ್ಲ ನಾನು ನಿಮಗೆ ಇನ್ಫಾರ್ಮೇಷನ್ ಕೊಡ್ತೇನೆ. ಸೊ ಮೊದಲಿಗೆ ನಮಗೆ ಬೇಕಾದದ್ದು ಹಣ ಕೊಡದೆ ನಮ್ಮಲ್ಲಿ ಇರುವಂಥ ಇಂಟ್ರೆಸ್ಟ್, ಅದು ಮೇಯ್ನ್. ನಿಮಗೆ ಅದು ಆರಿ ವರ್ಕ್ ಬಿಸ್ನೆಸ್ ಅಲ್ಲ, ಯಾವ ಬೇಕಾದರೂ ಬಿಸ್ನೆಸ್ ಮಾಡಿ, ಬಟ್ ಇಂಟ್ರೆಸ್ಟ್ ಮೇಯ್ನ್ ಬೇಕಾಗತ್ತೆ. ನಿಮಗೆ ಇಂಟ್ರೆಸ್ಟ್ ಇಲ್ಲ ಅಂದರೆ ನೀವು 1,000 ಅಲ್ಲ 10 ಲಕ್ಷ ಹಾಕಿದರೂ ಅದು ಅಷ್ಟಕ್ಕೆ ಅಷ್ಟೇ ಬಿಸ್ನೆಸ್, ಏನು ಇಂಪ್ರೂವ್ಮೆಂಟ್ ಆಗಲ್ಲ. ಮೇಯ್ನ್ ಬೇಕಾಗಿರೋದು ನಿಮಗೆ ಇಂಟ್ರೆಸ್ಟ್, ಕಲೀಲಿಕ್ಕೆ ಇಂಟ್ರೆಸ್ಟ್ ಬೇಕಾಗುತ್ತೆ. ಸೊ ಇಂಟ್ರೆಸ್ಟ್ ಇರುವವರಿಗೆ ನಾನು ಈ ವಿಡಿಯೋ ಮಾಡ್ತಾ ಇದ್ದೇನೆ. ಯಾರೆಲ್ಲ ನನ್ನ ಚಾನಲ್ ಹೊಸದಾಗಿ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತೇನೆ. ಬನ್ನಿ, ಆರಿ ವರ್ಕ್ ಹೇಗೆ ಸ್ಟಾರ್ಟ್ ಮಾಡೋದು ಅಂತ ನೋಡ್ಕೊಳ್ವಾ. ಮೊದಲಿಗೆ ಏನು ಮಾಡಬೇಕಂದ್ರೆ, ನಾವು ನಮ್ಮ ಹತ್ರ ಈಗ ಆರಿ ವರ್ಕ್ ತುಂಬ ಕಾಸ್ಟ್ಲಿ ಇದೆ ಫೀಸ್. ಈಗ ನಾನು ನೋಡ್ತೇನೆ, ನಾನೆಲ್ಲ ಸೋಷಿಯಲ್ ಮೀಡಿಯಾ ಸರ್ಚ್ ಮಾಡುವಾಗ ನೋಡ್ತೇನೆ, ಜಾಸ್ತಿ ಅಂದರೆ 4,000, 5,000, 10,000ವರೆಗೂ ಇದೆ. ವಿತ್ ಸರ್ಟಿಫಿಕೇಟ್ ಕೊಡ್ತೇನೆ ಅಂತ ಹೇಳ್ತಾರೆ. ಬಟ್ ವಿತ್ ಸರ್ಟಿಫಿಕೇಟ್ ಯಾಕೆ ಬೇಕು? ಅದು ನಾವು ಇನ್ನೊಬ್ಬರ ಅಂಡರ್ಗೆ ವರ್ಕ್ ಮಾಡ್ಲಿಕ್ಕೆ ಹೋಗುವ ಜಸ್ಟ್ ಸರ್ಟಿಫಿಕೇಟ್ ಒಂದು ಪೇಪರ್ ಅಷ್ಟೇ. ಆ ಸರ್ಟಿಫಿಕೇಟ್ ತಗೊಂಡು ನಮಗೆ ಬಿಸ್ನೆಸ್ ತೆಗಿಲಿಕ್ಕಾಗಲ್ಲ, ನಮಗೆ ಹಣ ಮಾಡಲಿಕ್ಕಾಗಲ್ಲ. ಸೊ ಆ ಸರ್ಟಿಫಿಕೇಟಿಗೋಸ್ಕರ 5,000 10,000 ತಗೊಂಡು ಕ್ಲಾಸಸ್ಸಿಗೆ ಜಾಯಿನ್ ಮಾಡಿಸ್ತಾರೆ ಬೇರೆ ಸ್ಟೂಡೆಂಟ್ಸನ್ನು. ಅವರಿಗೆ ಇಂಟ್ರೆಸ್ಟ್ ಇರುತ್ತೆ, ಆ 10,000 5,000 ಕೊಟ್ಟು ಜಾಯಿನ್ ಮಾಡಿಸ್ತಾರೆ. ಸೊ ಒಂದು ಸರ್ಟಿಫಿಕೇಟಿಗೋಸ್ಕರ, ಅದು ಸರ್ಟಿಫಿಕೇಟ್ ಬೇಕಾದವ್ರು ತಗೊಳ್ಳಿ, ನಾನು ಎಲ್ಲರಿಗೂ ಹೇಳ್ತಾ ಇಲ್ಲ, ಸರ್ಟಿಫಿಕೇಟ್ ಬೇಕು ಅಂತಾದವರು ಅಷ್ಟು ಅಮೌಂಟ್ ಕೊಟ್ಟು ತಗೊಳ್ಬೋದು. ಬಟ್ ನನ್ನ ಎಕ್ಸ್ಪೀರಿಯನ್ಸ್ ಕೂಡ ನಾನು ಹೇಳ್ತೇನೆ, ಅಂದರೆ ನಾನು ಹೇಗೆ ಕಲಿತೆ, ಹೇಗೆ ಮಾಡೋದು ಎಲ್ಲ ಹೇಳ್ತೇನೆ. ಸೊ ನಾನು ಈಗ ಎಷ್ಟು ಬಿಸ್ನೆಸ್ ಮಾಡ್ತಿದ್ದೇನೆ ಎಲ್ಲ ಹೇಳ್ತೇನೆ. ಅದರ ಮೇಲೆ ನೀವು ಡಿಸೈಡ್ ಮಾಡಿ, ಅಷ್ಟಷ್ಟು ಅಮೌಂಟ್ ಕೊಟ್ಟು ಕಲಿತು ನೀವು ಸರ್ಟಿಫಿಕೇಟ್ ತಗೊಂಡು ಬಿಸ್ನೆಸ್ ಮಾಡಬೇಕಾ, ಅಲ್ಲ ನಮಗೆ ಇಂಟ್ರೆಸ್ಟ್ ಇದ್ದು ನಾವೇ ಕಲಿತು ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕಾ ಅಂತ. ಸೊ ಫಸ್ಟಿಗೆ ಏನು ಮಾಡಬೇಕಂದ್ರೆ, ನಾನು ಹೇಳೋದು ನಿಮಗೆ ಎಲ್ಲಿ ಫ್ರೀಯಾಗಿ ಸಿಗುತ್ತೆ, ಅಲ್ಲಿಂದಲೇ ತಗೊಳ್ಳಿ. ನೀವು ಒಂದು ಥಿಂಕ್ ಮಾಡಬೇಡಿ, ನಾವು ಹಣ ಕೊಟ್ಟರೆ ಮಾತ್ರ ನಮಗೆ ವಿದ್ಯೆ ಬರೋದು, ಅಲ್ವೇ ಅಲ್ಲ. ನಮಗೆ ಇಂಟ್ರೆಸ್ಟ್ ಇದ್ದರೆ ಮಾತ್ರ ನಮಗೆ ಆ ವಿದ್ಯೆ ತಲೆಗೆ ಹತ್ತೋದು. ಫಸ್ಟ್ ಸ್ಟೆಪ್ ಏನು ಮಾಡಬೇಕಂದ್ರೆ, ಇಂಟ್ರೆಸ್ಟ್ ಬೇಕು ಅಂತ ಹೇಳಿದ್ನಲ್ಲ, ಅದು ಒಂದು ಫಸ್ಟ್ ಸ್ಟೆಪ್. ಸೆಕೆಂಡ್ ಸ್ಟೆಪ್ ಏನು ಮಾಡಬೇಕಂದ್ರೆ, ಈಗ ತುಂಬ ಯೂಟ್ಯೂಬ್ ಚಾನಲ್ಸ್ ಇದೆ, ಆರಿ ವರ್ಕ್, ಮಗ್ಗಮ್ ವರ್ಕ್, ಯಾವುದು ನಿಮಗೆ ಯೂಟ್ಯೂಬಲ್ಲಿ ಸಿಗದ ಯಾವುದೇ ಇಲ್ಲ, ವೀಡಿಯೋಸೇ ಇಲ್ಲ. ನಿಮಗೆ ಯಾವ ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಅಂದರೂ ಫಸ್ಟಿಗೆ ಯೂಟ್ಯೂಬ್ ನೋಡಿ. ಅಂದರೆ ಆರಿ ವರ್ಕ್ ತುಂಬ, ನನ್ನ ಪ್ರಕಾರ ಒಂದು ಲಕ್ಷಗಟ್ಟಲೆ ಚಾನಲ್ ಇರ್ಬೋದು, ನನ್ನದು ಸೇರಿಸಿ ಒಂದು ಲಕ್ಷಗಟ್ಟಲೆ ಆರಿ ವರ್ಕಿನ ಚಾನಲ್ ಇರ್ಬೋದು. ಸೊ ಅದರಿಂದ ಯಾವುದಾದ್ರೂ ಒಂದು ಚಾನಲ್ ಅಥವಾ ಎರಡು ಚಾನಲ್ ಪಿಕ್ ಮಾಡಿ. ಈಗೊಂದು ನೀವು ನೋಡೋ ಒಂದು 100 ಚಾನಲ್ ಸಿಕ್ತು ನಿಮಗೆ ಆರಿ ವರ್ಕ್ ಹೇಳಿಕೊಡು, ಆ 100 ಚಾನಲ್ ಪಿಕ್ ಮಾಡಬೇಡಿ, ಯಾವುದಾದ್ರೂ ಒಂದು ಎರಡು, ಅದಕ್ಕಿಂತ ಜಾಸ್ತಿ ಪಿಕ್ ಮಾಡಲಿಕ್ಕೆ ಹೋಗಬೇಡಿ. ಯಾಕಂದರೆ ಅಲ್ಲಿ ಕನ್ಫ್ಯೂಷನೇ ಆಗುತ್ತೆ ಬಿಟ್ಟರೆ ಬೇರೆ ಏನೂ ಆಗಲ್ಲ ನಿಮಗೆ, ನಿಮಗೇನೂ ಮಾಡಲಿಕ್ಕಾಗಲ್ಲ. ಜಾಸ್ತಿ ಚಾನಲ್ ನೀವು ಫಾಲೋ ಮಾಡಿ, ಬಟ್ ಆ ರೀತಿ ಅಂದರೆ ನೀವು ಅದನ್ನೇ ನೋಡಿ ಕಲಿತೀರಾ ಆ ಥರ ಫಾಲೋ ಅಲ್ಲ. ಸಬ್ಸ್ಕ್ರೈಬ್, ಲೈಕ್ಸ್, ಕಮೆಂಟ್ ಯಾವುದು ಬೇಕಾದರೂ ಮಾಡಿ, ಬಟ್ ತುಂಬ ಚಾನಲ್ಸ್ ನೀವು ಫಾಲೋಅಪ್ ಮಾಡಲಿಕ್ಕೆ ಹೋಗಬೇಡಿ. ಅದು ಮೇಯ್ನ್ ಮಿಸ್ಟೇಕ್ ಫಸ್ಟಿಗೆ.
ಸ್ಟಾರ್ಟಿಂಗ್ ಏನು ಮಾಡಬೇಕಂದ್ರೆ ಯಾವುದಾದ್ರೂ ನೀವು ನೋಡಿ, ನಿಮಗೆ ಯಾವುದು ಈಸಿಯಾಗಿ ಹೇಳಿಕೊಡ್ತಾರೆ ಆ ಚಾನಲ್ನ ನೋಡಿ. ಈಗ ಒಂದೆರಡು ಚಾನಲ್ ಬೇಸಿಕ್ ಸ್ಟೆಪ್, ಬೇಸಿಕ್ ನಿಮಗೆ ಯಾವುದು ಬರಬೇಕಂದ್ರೆ ಒಂದು ಚೈನ್ ಸ್ಟಿಚ್, ಇನ್ನೊಂದು ಬೀಡ್ಸ್ ಸ್ಟಿಚ್. ಈ ಎರಡು ಸ್ಟಿಚಸ್ ಬಂತು ಅಂದರೆ ಸಾಕು, ಮತ್ತು ನಿಮಗೆ ಯಾವ ವರ್ಕ್ ಬೇಕಾದರೂ ಮಾಡ್ಬೋದು. ಮೇಯ್ನ್ ನಾನು ಇದಕ್ಕಿಂತ ಮುಂಚಿನ ಒಂದು ವಿಡಿಯೋ ತೋರಿಸ್ತೇನೆ ನಿಮಗೆ ಎಷ್ಟೆಲ್ಲ ಮೆಟೀರಿಯಲ್ ಅಂದರೆ ನೀಡಲ್ಸ್ ಎಷ್ಟು ಬೇಕಾಗುತ್ತೆ. ಕೆಲವು ಚಾನಲ್ಸಲ್ಲಿ ನೋಡಿದರೆ 10 ನೀಡಲ್ಸ್ ತೋರಿಸ್ತಾರೆ, ಯಾಕೆ ತೋರಿಸ್ತಾರೆ ನನಗೆ ಗೊತ್ತಿಲ್ಲ, ಸುಮ್ಮನೆ ಕನ್ಫ್ಯೂಷನ್. ನಾನು ತೋರಿಸಿದೆ ನಿಮಗೆ ಜಸ್ಟ್ ಎರಡೇ ನೀಡಲ್, ಒಂದು ತುಲಿಪ್ ಸ್ಟೀಲ್ ಇದು ಬರುತ್ತೆ ತುಲಿಪ್ ನೀಡಲ್, ಇನ್ನೊಂದು ಬರುತ್ತೆ 14 ನಂಬರ್ ತುಲಿಪ್ ನೀಡಲ್, ಇನ್ನೊಂದು ಐರನ್ ನೀಡಲ್ ಬರುತ್ತೆ ಅಷ್ಟೇ. ಅದಕ್ಕಿಂತ ಜಾಸ್ತಿ ನೀವು ತುಂಬ ನೀಡಲ್ ತರಲಿಕ್ಕೆ ಹೋಗಬೇಡಿ, ಅದು ವೇಸ್ಟ್. ಅದು ನಿಮಗೆ ಏನಂದರೆ ನಿಮಗೆ ಗ್ರಿಪ್ ಹೀಗೆ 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 ತೆಗಿತೀರಲ್ಲ, ಅದು ಗ್ರಿಪ್ ಸಿಕ್ಕಿದ್ರೆ ಅಷ್ಟೇ. ಮತ್ತು ನೀಡಲ್ಸಲ್ಲಿ ಏನಿಲ್ಲ ನಿಮಗೆ ವರ್ಕ್ ಮಾಡಲಿಕ್ಕೆ, ನಿಮ್ಮ ಕೈಯಲ್ಲಿರೋದು, ನಿಮ್ಮ ಕೈಗೆ ಎಷ್ಟು ಗ್ರಿಪ್ ಸಿಗುತ್ತೆ ಅದರ ಮೇಲೆ ವರ್ಕ್ ಮಾಡಲಿಕ್ಕೆ ಇರೋದು. ಅದೊಂದಾಯ್ತಾ. ಒಂದು ಚಾನಲ್ ಅಥವಾ ಎರಡು ಚಾನಲ್ ಪಿಕ್ ಮಾಡಿ ಯೂಟ್ಯೂಬಿಂದ, ಯಾವುದು ನಿಮಗೆ ಈಸಿ ಮೆಥಡ್ ಆಗುತ್ತೆ ಆ ಈಸಿ ಮೆಥಡಲ್ಲಿ ನೀವು ಕಲೀರಿ ಅಷ್ಟೇ. ನೀವು ಚೈನ್ ಸ್ಟಿಚ್, ಬೀಡ್ಸ್ ಸ್ಟಿಚ್ ಯೂಟ್ಯೂಬನ್ನು ನೋಡಿ ಕಲಿಬೇಕು. ಯೂಟ್ಯೂಬಲ್ಲಿ ವೀಡಿಯೋ ಬರುತ್ತಲ್ವ, ಅದನ್ನು ದಿನಕ್ಕೆ ಈಗ 24 ಗಂಟೆ ಆದರೆ 24 ಗಂಟೆಯಲ್ಲಿ 12 ಗಂಟೆ ಕೂಡ ಬೇಡ ವರ್ಕ್ ಮಾಡಲಿಕ್ಕೆ, 2ರಿಂದ 3 ಗಂಟೆ ಅದು ಆಗಿಲ್ವಾ, 1.5ರಿಂದ 2 ಗಂಟೆ, 2 ಗಂಟೆ ಬೇಕೆ, ಮಿನಿಮಮ್ ಬೇಕು 2 ಗಂಟೆ. ಯಾರೆಲ್ಲ ಬಿಗಿನರ್ಸ್ ಇದ್ದೀರಾ ಅವರು 2 ಗಂಟೆ ಹೊತ್ತು ಏನು ಮಾಡಬೇಕಂದ್ರೆ ಪ್ರಾಕ್ಟೀಸ್ ಮಾಡಬೇಕು. ಪ್ರಾಕ್ಟೀಸ್ ಮಾಡಲಿಕ್ಕೆ ಬಿಗಿನರ್ಸಿಗೆ ಯಾವುದೆಲ್ಲ ಮೆಟೀರಿಯಲ್ ಬೇಕು ಅಂತ ನನ್ನ ಇದಕ್ಕಿಂತ ಮುಂಚಿನ ವೀಡಿಯೋದಲ್ಲಿ ನಾನು ಹಾಕಿದ್ದೇನೆ. ಬಿಗಿನರ್ಸಿಗೆ ಒಂದು 200 ರೂಪಾಯಿ ಒಳಗಡೆ ಯಾವುದೆಲ್ಲ ಮೆಟೀರಿಯಲ್ ಬೇಕು ಅಂತ. ಇನ್ನೊಂದು ಸ್ಟ್ಯಾಂಡ್ ತಗೊಳ್ತೀರಾ ನೀವು ಈಗಲೇ, ಅಂದರೆ ಒಂದು 800 900 ರುಪೀಸ್ ಕೊಟ್ಟು ಸ್ಟ್ಯಾಂಡ್ ತಗೊಳ್ತೀರಾ, ಅದು ತಗೊಳ್ಳಿಕ್ಕೆ ಹೋಗಬೇಡಿ. ನನ್ನ ಚಾನಲಲ್ಲಿ ಇನ್ನೊಂದು ವೀಡಿಯೋ ಇದೆ, ವಿದೌಟ್ ಆರಿ ಸ್ಟ್ಯಾಂಡ್ ಹೇಗೆ ವರ್ಕ್ ಮಾಡಬೇಕು, ಟೇಬಲ್ ಮೇಲಿಟ್ಟು ಹೇಗೆ ವರ್ಕ್ ಮಾಡಬೇಕು ಅಂತ. ವಿದೌಟ್ ಆರಿ ಸ್ಟ್ಯಾಂಡ್ ಆ ರಿಂಗ್ ಬರುತ್ತೆ ನೋಡಿ, ಆ ಕಬ್ಬಿನದು ರಿಂಗ್ ಬರುತ್ತೆ, ನೆಲದಲ್ಲಿ ಕೂತ್ಕೊಂಡು ಮಾಡೋದು. ಅದರಿಂದ ಅದನ್ನು ನೀವು ಯೂಸ್ ಮಾಡಿದರೆ ಎರಡು ಉಪಯೋಗ ಇದೆ. ಯಾವುದಂದರೆ ಒಂದು, ನಿಮಗೆ ಟೇಬಲಲ್ಲಿ ಇಟ್ಟು ಚೇರಲ್ಲಿ ಕೂತ್ಕೊಂಡು ವರ್ಕ್ ಮಾಡುವಾಗ ನಿಮಗೆ ಬ್ಯಾಕ್ ಪೇನ್ ಬರಲಿಕ್ಕಿಲ್ಲ. ಇನ್ನೊಂದು, ನಿಮಗೆ ಹಣ ಉಳಿಯುತ್ತೆ, 800 700 ರುಪೀಸ್ ಹಣ ಉಳಿಯುತ್ತೆ. ನೀವು ಫ್ಯೂಚರಲ್ಲಿ ಅದನ್ನು ಕಲಿತು ಬಿಸ್ನೆಸ್ ಮಾಡ್ತೇನೆ ಅಂತ ಕಾನ್ಫಿಡೆನ್ಸ್ ಇದ್ದರೆ ಮಾತ್ರ ಅಷ್ಟೇ ಅಮೌಂಟ್ ಖರ್ಚು ಮಾಡಿ, ಇಲ್ಲಾಂದರೆ ಸ್ಟಾರ್ಟಿಂಗ್ ಖರ್ಚು ಮಾಡಲಿಕ್ಕೆ ಹೋಗಬೇಡಿ. ನೀವು ಬಿಗಿನರ್ಸ್ ಆಗಿದ್ದರೆ, ನೀವು ಕೆಲಸಕ್ಕೆಲ್ಲ ಹೋಗೋದಿದ್ರೆ ನಿಮಗೆ 800 ರುಪೀಸ್ ತುಂಬ ಜಾಸ್ತಿ ಅಮೌಂಟ್ ಆಗುತ್ತೆ ನಿಮ್ಮ ಬಜೆಟಿಗೆ. 100 200 ಆದರೂ ಓಕೆ, ಯಾರಾದರೂ ಕೊಡ್ತಾರೆ. 800 1000 ಎಲ್ಲ ಯಾರು ಕೊಡ್ತಾರೆ? ಕೆಲವರಿಗೆ ಕೊಡಲ್ಲ, ಕೆಲವರಿಗೆ ಕೊಡ್ತಾರೆ. ಯಾರು ಎಲ್ಲರಿಗೂ ಕೊಡಲ್ಲ ಅಂತ ಹೇಳಲ್ಲ, ಕೆಲವರಿಗೆ ಕೊಡ್ತಾರೆ, ಕೆಲವರಿಗೆ ಕೊಡಲ್ಲ. ಅದಕ್ಕೆ ನಾನು 200 ರೂಪಾಯಿ ಯಾರಾದರೂ ಕೊಡ್ತಾರೆ ಕಲಿತೇನೆ ಅಂತ ಹೇಳಿದರೆ. ಸೊ 200 ರೂಪಾಯಿಯಲ್ಲಿ ಯಾವುದೆಲ್ಲ ಮೆಟೀರಿಯಲ್ ಬರುತ್ತೆ ಅದನ್ನು ನಾನು ಒಂದು ವಿಡಿಯೋ ಮಾಡಿ ಹಾಕಿದ್ದೇನೆ, ಆಲ್ರೆಡಿ ಹಾಕಿದ್ದೇನೆ, ಅದನ್ನೊಮ್ಮೆ ಚೆಕ್ ಮಾಡ್ಕೊಳ್ಳಿ. ಆಯ್ತಲ್ಲ, ಹೇಗೆ ಕಲಿಯೋದು ಅಂತ ಗೊತ್ತಾಯ್ತು. ಮೆಟೀರಿಯಲ್ ಯಾವುದೆಲ್ಲ ಬೇಕು ಅಂತ ನನ್ನ ವೀಡಿಯೋಸ್ ಇದೆ, ಅದರಲ್ಲಿ ನೋಡಿ ತಗೊಂಡು ಬನ್ನಿ.
ಮತ್ತು ಹೇಗೆ ಕಲಿಯೋದಂದರೆ ಒಂದು ಅಥವಾ ಎರಡು ಚಾನಲ್ನ ಪಿಕ್ ಮಾಡಿ, ಜಾಸ್ತಿ ಚಾನಲ್ ಪಿಕ್ ಮಾಡಲಿಕ್ಕೆ ಹೋಗಬೇಡಿ. ಫಸ್ಟ್ ಸ್ಟೆಪ್ ಆಯಿತು. ಸೆಕೆಂಡ್ ಸ್ಟೆಪ್ ಏನಂದರೆ ಅದೇ ಪರ್ ಡೇ ನಿಮಗೆ 2 to 3 hours per day ಬೇಕು. ನಿಮಗೆ ಸ್ಟಾರ್ಟಿಂಗ್ ಬರೋದೇ ಇಲ್ಲ, ಇದು ಆಗೋದಿಲ್ಲ, ಇದು ಹೋಗೋದಿಲ್ಲ ಅಂತೇಳಿ ಎತ್ತಿ ಬಿಸಾಕಿ ಎಲ್ಲ ಮಾಡ್ತಾರೆ, ಮತ್ತೆ ಅದನ್ನು ಮುಟ್ಲಿಕ್ಕೆ ಹೋಗಲ್ಲ. ಯಾವ ವಿದ್ಯೆ ಕೂಡ ಹಾಗೆ, ನಿಮಗೆ ಜಸ್ಟ್ ಹೀಗೆ ನೋಡಿದಾಗ ಯಾವುದೇ ವಿದ್ಯೆ ಬರಲ್ಲ. ಅದರ ಹಿಂದೆ ನಿದ್ದೆ ಹಸಿವು ಬಿಟ್ಟು ನೀವು ಕಲಿತ್ರೆ ಮಾತ್ರ ಆ ವಿದ್ಯೆ ತಲೆಗೆ ಹತ್ತೋದಲ್ಲದೆ ಹೀಗೆ ನೋಡಿದ ತಕ್ಷಣ ಯಾವ ವಿದ್ಯೆನೂ ತಲೆಗೆ ಬರಲ್ಲ. ಸೊ ನಾನು ಕೂಡ ಹಾಗೇನೆ, ನಾನಾದರೆ ಎಸಿಲಿಲ್ಲ, ನನಗೆ ಅದರಲ್ಲಿ ತುಂಬ ಚಿಕ್ಕದ್ರಿಂದ ಕೂಡ ನಮಗೆ ಡಿಸೈನ್ ಮಾಡೋದ್ರಲ್ಲಿ ತುಂಬ ಇಂಟ್ರೆಸ್ಟ್ ಇದೆ. ಸೊ ಹಾಗಾಗಿ ನಾನು ಎಸಿಲಿಲ್ಲ, ನಾನು ಮಾಡೋ ಕೆಲಸದ ಇದನ್ನು ವಸ್ತುನ ಯಾವತ್ತೂ ಎಸಿಲ್ಲ. ಅಂದರೆ ಬರದಿದ್ದರೆ ಟ್ರೈ ಮಾಡಿದ್ದೇನೆ, ಎಷ್ಟಾಗುತ್ತೆ ಅಷ್ಟು ಟ್ರೈ ಮಾಡಿದ್ದೇನೆ. ನಿಮಗೆ ಅದು ಈ ಕೈಯಲ್ಲಿ ನಾವು ಥ್ರೆಡ್ ತಗೊಳ್ಳೋದು, ಈ ಕೈಯಲ್ಲಿ ನಾವು ಹೀಗೆ ಕುತ್ತಿ ಮಾಡಿ ಇಲ್ಲೆಲ್ಲ ಹೋಲ್ಸ್ ಆಗಿದೆ, ಅಂದರೆ ಚಿಕ್ಕ ಚಿಕ್ಕ ತೂತು ತೂತಾಗಿ ಎಷ್ಟು ರಕ್ತ ಎಲ್ಲ ಬಂದಿತ್ತು ಫಸ್ಟಿಗೆ, ಆದರೂ ನಾನು ಬಿಡಲಿಲ್ಲ. ಸೊ ಹಾಗೆ ಇಂಟ್ರೆಸ್ಟ್ ಬೇಕು ಮೇನ್, ಯೂಟ್ಯೂಬಿಂದ ನೋಡಿ ಕಲಿಬೇಕು. ನೆಕ್ಸ್ಟ್ ಏನು ಮಾಡೋದಂದರೆ, ಕಲ್ತಾಯಿತು ನೀವು ಕಲಿಯುವುದಂದರೆ ನೀವೀಗ 1-2 ದಿನದಲ್ಲಿ ಆ ವಿದ್ಯೆ ನಿಮಗೆ ತಲೆಗೆ ಹತ್ತುವುದಿಲ್ಲ. ಆರಿ ವರ್ಕ್ ನಾನು ಈಗಲೇ ಹೇಳ್ತೇನೆ, ಒಂದು ವಾರ ಕೂಡ ಸಾಕಾಗಲ್ಲ ನಿಮಗೆ, ಮಿನಿಮಮ್ 2 to 3 months ಬೇಕೇ ಬೇಕು, 2ರಿಂದ 3 ತಿಂಗಳು ಬೇಕು. ಇನ್ನೊಂದು ನೆಕ್ಸ್ಟ್ ಏನು ಮಾಡಬೇಕಂದ್ರೆ, ನೀವು ಕಲ್ತು ಏನು ಮಾಡಬೇಕಂದ್ರೆ ಕಸ್ಟಮರ್ ಇದು ಬ್ಲೌಸ್ ತಗೊಳ್ಬಾರ್ದು ಸ್ಟಾರ್ಟಿಂಗ್. ಈಗ ನಿಮಗೆ ರೆಡಿಮೇಡ್ ಬ್ಲೌಸ್ ಪೀಸ್ 100 ರೂಪಾಯಿ 150 ರೂಪಾಯಿಗೆ ಸಿಗುತ್ತೆ, ಅದೊಂದು 2 ಬ್ಲೌಸ್ ಪೀಸ್ ತಗೊಂಡು ಬನ್ನಿ, ನಿಮ್ಮ ಬ್ಲೌಸ್ ಮೆಷರ್ ಹಾಕಿ ನಿಮಗೋಸ್ಕರ ವರ್ಕ್ ಮಾಡಿ. ಆಗ ನಿಮ್ಗೆ ಗೊತ್ತಾಗುತ್ತೆ ನಿಮ್ಮ ಫಿನಿಶಿಂಗ್ ಹೇಗೆ ಉಂಟು ಅಂತ. ಒಂದು 2 ಜನರ ಹತ್ರ ತೋರಿಸಿ ಹೇಗೆ ಆಗಿದೆ ಅಂತ, ಒಳ್ಳೆಯವ್ರ ಹತ್ರ ತೋರಿಸಿ, ಯಾವಾಗಲೂ ಕಂಪ್ಲೇಂಟ್ ಹೇಳುವವ್ರ ಹತ್ರ ತೋರಿಸಬೇಡಿ. ಯಾರಾದರೂ ನಿಮ್ಮ ಹತ್ರ ಕ್ಲೋಸ್ ಇದ್ದರೆ ಒಳ್ಳೇದಿದ್ರೆ ಅವ್ರ ಹತ್ರ ತೋರಿಸಿ. ಓಕೆ, ಅವರು ನೀಟ್ ಉಂಟು ಅಂತ ಹೇಳಿದ ಮೇಲೆ ಮಾತ್ರ ಕಸ್ಟಮರ್ ಇದು ಬ್ಲೌಸಲ್ಲಿ ವರ್ಕ್ ಮಾಡಿ. ಇಲ್ಲ ಅಂದರೆ ಏನಾಗುತ್ತೆ, ಫಸ್ಟಿಗೆ ನೀವು ಅವರ ಬ್ಲೌಸ್ ಮೇಲೆ ಏನಾದರೂ ಮಾಡಲಿಕ್ಕೆ ಹೋದರೆ ಬ್ಲೌಸ್ ಡ್ಯಾಮೇಜ್ ಆದರೆ ಮತ್ತು ಅವರಲ್ಲ ಯಾರು ಕೊಡಲ್ಲ ನಿಮಗೆ. ಸೊ ಅದಕ್ಕೋಸ್ಕರ ನಿಮ್ಮ ಬ್ಲೌಸನ್ನು ನಿಮ್ಮ ಬ್ಲೌಸ್ನ ಮೇಲೆ ಅದನ್ನು ಮಾಡಿ ಓಕೆ ಆಗೋದಾದರೆ ಮಾತ್ರ ಕಸ್ಟಮರ್ ಬ್ಲೌಸ್ ತಗೊಂಡು ಮಾಡಿ. ಓಕೆ, ಇನ್ನು ಪ್ರೈಸ್ ಹೇಗೆ ನಾವು ಅಮೌಂಟ್ ಹೇಳೋದು ಕಸ್ಟಮರ್. ಸ್ಟಾರ್ಟಿಂಗ್ ನಾನು ಹೇಳೋದಂದರೆ ಕಡಿಮೆ, ಅಂದರೆ ಔಟ್ಸೈಡಿಂದ 3000 ಮಾಡ್ತಾರೆ ಆದರೆ ನೀವು 1000ಕ್ಕೆ ಹೇಳಬೇಕು. ಒಮ್ಮೆ ಕಸ್ಟಮರ್ ನಿಮಗೆ ಸೆಟ್ ಆಯಿತು ಅಂದರೆ ಓಕೆ, ಮತ್ತು ಕಂಟಿನ್ಯೂಸ್ business ಸ್ಟಾರ್ಟ್ ಆಗುತ್ತೆ. ನಾನು ಕಡಿಮೆ ಯಾಕೆ ಹೇಳಲಿಕ್ಕೆ ಹೇಳೋದಂದರೆ, ಒಂದು ವೇಳೆ ನಿಮ್ಮ ಫಿನಿಶಿಂಗ್ ಆಚೆ ಈಚೆ ಇತ್ತು ಅಂತಾದರೂ ಕಸ್ಟಮರ್ ಹೇಳ್ತಾರೆ, ಓ ಪರವಾಗಿಲ್ಲ ಅಮೌಂಟ್ ಕಡಿಮೆ, ಸೊ ಈ ಫಿನಿಶಿಂಗ್ ಇದ್ದರೂ ಓಕೆ. ನೀವು ಈಗ ನಿಮ್ಮ ಒಟ್ರಾಶಿ ಫಿನಿಶಿಂಗ್ ಇಟ್ಕೊಂಡು ಬಾಯಿಗೆ ಬಂದ ರೇಟು ಹೇಳಿದರೆ ಅವರು ಹೇಳ್ತಾರೆ ಅಷ್ಟು ರೇಟಿಗೆ ಇಷ್ಟು ಇಂಥ ಫಿನಿಶಿಂಗ್ ಅಂತ. ಸೊ ಅದಕ್ಕೆ ನಾನು ಹೇಳೋದು ಸ್ವಲ್ಪ ಕಡಿಮೆ ಅಮೌಂಟು ತಗೊಳ್ಳಿ, ಸ್ವಲ್ಪ ಕಮ್ಮಿ ಅಮೌಂಟ್ ತಗೊಳ್ಳಿ, ಪರವಾಗಿಲ್ಲ. ನೀವು ಕಲಿಯೋದು ಅಂತ ಥಿಂಕ್ ಮಾಡಿ ಕಡಿಮೆ ಅಮೌಂಟು ಅಂತ ತಗೊಳ್ಳಿ, ಟ್ರೈನಿಂಗ್ ಅಂತ ತಗೊಂಡು ಅಷ್ಟೇ. 3000ದ್ದು ಬೇರೆಯವರು ಮಾಡಿದ್ರೆ ನೀವು 1000ಕ್ಕೆ ತಗೊಳ್ಳಿ ಅಷ್ಟೇ. ಒಂದು ವೇಳೆ ನಿಮ್ಮದೊಂದು 5-6 ಮಂತ್ ಆದಮೇಲೆ ಫುಲ್ ಅಡ್ಜಸ್ಟ್ ಆಯಿತು, ಫುಲ್ ಸೆಟ್ ಆಯಿತು ಅಂದರೆ ಮತ್ತೆ ನೀವು ಆ ರೇಟೇ ತಗೊಳ್ಳಿ, ಬೇರೆಯವ್ರು ತಗೊಳ್ಳೋ ರೇಟ್ ಇರೋದು ತಗೊಳ್ಳಿ, ಪರವಾಗಿಲ್ಲ. ನಿಮ್ಗೊಮ್ಮೆ ಕಸ್ಟಮರ್ ಕೈಗೆ ಸಿಗಬೇಕು.
ಇನ್ನೂ ಒಬ್ಬರು ಕಸ್ಟಮರ್ ಬಂದರೆ ಅವರ ಹಿಂದೆಯಿಂದ 2-3 ಕಸ್ಟಮರ್ ಬರ್ತಾರೆ. ಅದು ಬಿಸ್ನೆಸ್ ಟ್ರಿಕ್ಸ್ ಅಷ್ಟೆ. ನೀವು ಒಂದು ಕಸ್ಟಮರ್ ಹಾಳು ಮಾಡಿದ್ರೆ ಅವರ ಹಿಂದೆ 10 ಕಸ್ಟಮರ್ ಹೋಗ್ತಾರೆ, ರಿಟರ್ನ್ ಬರಲ್ಲ ಮತ್ತೆ. ಅದು ಕಸ್ಟಮರ್ ಹೇಗೆ ಹುಡುಕುವುದು? ಈಗ ಹೊಸ ಕಸ್ಟಮರ್ ನಮ್ಮನ್ನು ನೋಡಿದರೆ ಕೊಡ್ತಾರಾ? ಕೊಡಲ್ಲ. ನಮ್ಮ ಫಿನಿಶಿಂಗ್ ಗೊತ್ತಿಲ್ಲದೆ ಕೊಡ್ತಾರಾ? ಕೊಡಲ್ಲ. ಟೈಲರ್ಸ್ ಕೊಡ್ತಾರಾ? ಕೊಡಲ್ಲ. ಆಗ ನಾವೇನು ಮಾಡಬೇಕಂದ್ರೆ, ಈಗೆಲ್ಲರ ಹತ್ರ ಸೋಷಿಯಲ್ ಮೀಡಿಯಾ ಇದೆ, ಫೇಸ್ಬುಕ್ ಇದೆ, ಇನ್ಸ್ಟಾಗ್ರಾಮ್ ಇದೆ, ಎಲ್ಲ ಇದೆ. ಸೊ ಅದಕ್ಕೆ ಅಪ್ಲೋಡ್ ಮಾಡಲಿಕ್ಕೆ ನಮ್ಮ ಹತ್ರ ಫೋಟೋಸ್ ಇಲ್ಲ, ನಾವು ಮಾಡಿಲ್ಲ ಡಿಸೈನ್, ನಾವು ಹೇಗೆ ಫೋಟೋಸ್ ಅಪ್ಲೋಡ್ ಮಾಡೋದು ಅಂತ ಕೇಳೋದಾದರೆ ನಾನು ಹೇಳೋದು, ಈಗ ಗೂಗಲ್ ಅಂತ ಒಂದು ಪಿಂಟ್ರೆಸ್ಟ್ ಆ್ಯಪ್ ಅಂತ ಉಂಟು. ಸೊ ಅದರಲ್ಲಿ ಸಿಂಪಲ್ ಸಿಂಪಲ್ ಡಿಸೈನ್ಸ್ ಇದೆಲ್ಲ ಫೋಟೋಸ್ ಉಂಟು. ಆ ಫೋಟೋಸನ್ನು ಡೌನ್ಲೋಡ್ ಮಾಡಿ ಫೇಸ್ಬುಕ್ಕು ಇನ್ಸ್ಟಾಗ್ರಾಮಿಗೆ ಅಪ್ಲೋಡ್ ಮಾಡಿ. ಚಿಕ್ಕ ಚಿಕ್ಕ ಅಂದರೆ ತುಂಬ ಸಿಂಪಲ್ ಆಗಿರುವಂಥ ಡಿಸೈನ್, ತುಂಬ ಹೆವಿ ಅಲ್ಲ. ಸೊ ತುಂಬ ಜನಕ್ಕೆ ಸಿಂಪಲ್ ಡಿಸೈನ್ ಎಷ್ಟಿರುತ್ತೆ, 1000 ರುಪೀಸ್, 800, 1200 ಆ ರೇಂಜಿದ್ದು ಇಷ್ಟೇ ಇರುತ್ತೆ. ಕೆಲವ್ರ ಹತ್ರ ಹಣ ಇರಲ್ಲ ತುಂಬ ತುಂಬ ವರ್ಕ್ ಕೊಟ್ಟು ಮಾಡಲಿಕ್ಕೆ. ಸೊ ಅದಕ್ಕೋಸ್ಕರ ಏನು ಮಾಡಬೇಕಂದ್ರೆ, ಅದರಿಂದ ಫೋಟೋಸ್ ತಗೊಂಡು ನಿಮ್ಮ ಸೋಷಿಯಲ್ ಮೀಡಿಯಾಕ್ಕೆ ಅಪ್ಲೋಡ್ ಮಾಡಿ. ಸೊ ನಿಮ್ಮ ಹತ್ರ already friends, Facebook page, Instagram page ಇರುತ್ತೆ, ಸ್ವಲ್ಪ ಫ್ರೆಂಡ್ಸು ಇರ್ತಾರೆ. ಸೊ ಅವರಲ್ಲಿ ಯಾರಿಗಾದ್ರು ಕಾಂಟ್ಯಾಕ್ಟ್ ಆಗಿ ಆಗಿ ಅವರು ಕೇಳ್ತಾರೆ ರೇಟ್ ಇದಕ್ಕೆ ಎಷ್ಟು, ಇದಕ್ಕೆ ಎಷ್ಟು. ಒಂದು ವೇಳೆ ನಿಮಗೆ ಬ್ಲೌಸ್ ಬಂತು ಅಂದರೆ ಆಮೇಲೆ ನೀವು ಮಾಡಿದ ವರ್ಕನ್ನು ಅಪ್ಲೋಡ್ ಮಾಡಿ ಅಷ್ಟೇ. ಬಿಸ್ನೆಸ್ ಟ್ರಿಕ್ಸ್ ಅಷ್ಟೇ. ಕಸ್ಟಮರ್ ಹೇಗೆ ಹುಡುಕುದು ಅಂತ ಗೊತ್ತಾಯಿತು, ಎಲ್ಲಿಂದ ಕಲಿಯೋದು ಅಂತ ಗೊತ್ತಾಯಿತು. 2 ಅಥವಾ 3 ತಿಂಗಳು ಪ್ರಾಕ್ಟೀಸ್ ಬೇಕು, ಮೇಯ್ನ್ ಬೇಕು. ಅರ್ಧಂಬರ್ಧ ಕಲಿತು ನಾನು ಮಾಡಿದೆ, ನನಗೆ ಆಗ್ತದೆ ಅಂತ ಕಸ್ಟಮರ್ ಬ್ಲೌಸಿಗೆ ಮಾಡಲಿಕ್ಕೆ ಹೋದರೆ ಪೆಟ್ಟೊಂದು ತಿನ್ನಬೇಕಾಗ್ಬೋದು ಅವ್ರ ಮನೆಗೆ ಬಂದು. ಯಾಕಂದರೆ ಅವರ ಸಾರಿ, ಕೆಲವರ ಸಾರಿ 5-6 ಸಾವಿರ, 20,000, 30,000 ರೂಪಾಯಿ ಸಾರಿ ಇರುತ್ತೆ. ಅವರಿಗೆ ಗೊತ್ತಿರಲ್ಲ ನಮ್ಮ ಫಿನಿಶಿಂಗ್ ಹೇಗಿರುತ್ತೆ ಅಂತ. ನಮ್ಮ ಮೇಲೆ ನಂಬಿಕೆ ಇಟ್ಟು ಕೊಟ್ಟಿರ್ತಾರೆ. ಆಗ ನಾವು ಆ ಬ್ಲೌಸನ್ನು ಹಾಳು ಮಾಡಿದರೆ ಅದು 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 ಹಾಗೆ ಮಾಡಬಾರ್ದು, ಯಾರ ವಸ್ತುವನ್ನು ಹಾಳು ಮಾಡಬಾರ್ದು. ಸೊ ಅದಕ್ಕೋಸ್ಕರ ನಾವು ನಮ್ಮ ಬ್ಲೌಸಿಗೆ ಫಸ್ಟ್ ಟ್ರೈ ಮಾಡಿ ಆಮೇಲೆ ಕಸ್ಟಮರ್ ಬ್ಲೌಸ್ಗೆ ಟ್ರೈ ಮಾಡಬೇಕು. ಓಕೆ, ಗೊತ್ತಾಯ್ತಲ್ಲ? ಸೊ ನಾನು ಅದೇ ಈಗ ನಾನು ನನ್ನ ಆರಿ ವರ್ಕ್ ಜರ್ನಿ ಹೇಳಿದರೆ ತುಂಬ ಲಾಂಗ್ ಆಗುತ್ತೆ ವೀಡಿಯೋ, ಅದಕ್ಕೋಸ್ಕರ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೇನೆ. ಸೊ ಕಾಯ್ತೀರಿ ಆ ವೀಡಿಯೋಗಾಗಿ. ಸೊ ಅದಕ್ಕೋಸ್ಕರ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you, bye.